ಶಾಸಕರಾದಂಥ ಶ್ರೀವತ್ಸ ಅವರು ಪತ್ರಿಕಾಗೋಷ್ಠಿಯನ್ನು ತಗೋತಾರೆ. ಹಾಗೂ ಮೈಸೂರು ನಗರ ಅಧ್ಯಕ್ಷರಾದ ನಾಗೇಂದ್ರ ಅವರು ಇದ್ದಾರೆ. ಹಾಗೂ ಮೈಸೂರು ವಕ್ತಾರರಾದ ಮೋಹನ್ ಮಂಜು ಅವರಿದ್ದಾರೆ. ಹಾಗೂ ಶಿವಕುಮಾರ್
ಹೇಳಿದೆ ಫಸ್ಟೇ ಸ್ವಾಗತ.
ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ.
ಬಂಧುಗಳೇ, ಎಲ್ರಿಗೂ ಸ್ವಾಗತವನ್ನ ಮತ್ತೊಮ್ಮೆ ಕೋರ್ತಾ, ಮೊನ್ನೆ ನಡೆದಂತ ಮೈಸೂರಿನಲ್ಲಿ ನಡೆದಂತ ಸಾಧನಾ ಸಮಾವೇಶದಲ್ಲಿ ನಡೆದಂತ ಒಂದು 2-3 ಘಟನೆಗಳನ್ನ ತಮ್ಮ ಮುಂದೆ ಇಡೋದಕ್ಕೋಸ್ಕರ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಮೊದಲನೇದು, ಈ ಸಾಧನಾ ಸಮಾವೇಶ ಅನ್ನೋ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಸಮಾವೇಶವನ್ನ ಮಾಡಿದ್ದಂತನ್ನ ನಾವೆಲ್ಲರೂ ನೋಡಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ಇನ್ವಿಟೇಷನ್ ಅಲ್ಲೇನೆ ಸರ್ಕಾರದ ಏನು ಅಧಿಕೃತ ಇನ್ವಿಟೇಷನ್ ಮಾಡಿ ನಮ್ಮೆಲ್ಲರಿಗೂ ಕಳಿಸಿದ್ರು, ಅದರ ಇನ್ವಿಟೇಷನ್ ಅಲ್ಲೇ ಶಿಷ್ಟಾಚಾರದ ಉಲ್ಲಂಘನೆ ಆಗಿರೋದನ್ನ ನಾವೆಲ್ಲರೂ ಗಮನಿಸ್ಬೋದು. ಅದರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಹಿರಿಯರು, AICC ಅಧ್ಯಕ್ಷ ಹೆಸರನ್ನು ಹಾಕೊಂಡಿದ್ದಾರೆ, ಹಾಕೊಳ್ಳಿ. ಆದರೆ ಅದೇ ರೀತಿಯಲ್ಲಿ ಇಡೀ ರಾಜ್ಯದಿಂದ ಮಾಜಿ ಪ್ರಧಾನಿಗಳಾಗಿ ಹಾಲಿ ರಾಜ್ಯಸಭಾ ಸದಸ್ಯರಾಗಿರುವ HD ದೇವೇಗೌಡರ ಹೆಸರನ್ನ ಹಾಕಬಹುದಾಗಿತ್ತು ಅವರು. ಯಾವಾಗ ಸುರ್ಜೇವಾಲ್ ಅಂತ ಅವ್ರ ಹೆಸರನ್ನ ಹಾಕೊಳಕ್ಕಾಗತ್ತೆ ಒಬ್ಬ ರಾಜ್ಯಸಭಾ ಸದಸ್ಯರನ್ನ, ದೇವೇಗೌಡರ ಹೆಸರನ್ನ ಯಾಕೆ ಹಾಕೊಳ್ಳಿಲ್ಲ ಹಂಗಾದ್ರೆ? ಯಾಕೆ ಕೇಂದ್ರ ಸಚಿವರು ಯಾರ ನೆರವು ಬೇಡದೇನೆ ಸಾಧನಾ ಸಮಾವೇಶ ನಡೆಸುವಂತದ್ದನ್ನ ಯಾಕೆ ಕೈ ಹಾಕಿದ್ರಿ ನೀವು? ಯಾವ ಕೇಂದ್ರ ಸಚಿವರು ಹಾಕಿಲ್ಲ. HD Kumaraswamy ಅವರು KR ನಗರ ಅವ್ರಿಗೆ ಸೇರುತ್ತೆ ಅನ್ನೋ ಕಾರಣಕ್ಕೆ, ನಮ್ಮ ಜಿಲ್ಲೆ ಸೇರುತ್ತೆ ಅನ್ನೋ ಕಾರಣಕ್ಕೆ HD Kumaraswamy ಅವರ ಹೆಸರನ್ನ ಹಾಕಿರೋದನ್ನ ಬಿಟ್ರೆ 4-5 ಕೇಂದ್ರ ಸಚಿವರಿದ್ರಲ್ಲ, ಹಂಗಾರೆ 4-5 ಕೇಂದ್ರ ಸಚಿವರನ್ನ ಇಟ್ಕೊಂಡು ಸಾಧನಾ ಸಮಾವೇಶದ ಹೆಸರನ್ನ ಇನ್ವಿಟೇಷನ್ ಮಾಡ್ಬೋದಾಗಿತ್ತಲ್ಲ. ಬಿಜೆಪಿ ಅವ್ರು ಬರಲಿಲ್ಲ, JDS ಅವ್ರು ಬರಲಿಲ್ಲ ಅಂತ ಸಾಧನಾ ಸಮಾವೇಶದಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ರಣದೀಪ್ ಸುರ್ಜೇವಾಲಾ ಅವರನ್ನ ಕರೆಸುವಂತ ಇನ್ವಿಟೇಷನ್ ಅನ್ನ ನಮಗ್ ಕಳಿಸಿದ ಮೇಲೆ ಒಬ್ಬರೇ ಒಬ್ರು ಕೇಂದ್ರ ಸಚಿವರ ಹೆಸರು ಇಲ್ವಲ್ಲ. ನಿರ್ಮಲಾ ಸೀತಾರಾಮನ್ ಹತ್ರ ಪ್ರತಿ ತಿಂಗಳು ಹೋಗ್ತೀರಿ, ಅವ್ರ ಹೆಸರು ಹಾಕೋಬೋದಾಗಿತ್ತು. ಅಂದ್ರೆ ಒಟ್ಟಾರೆ ಮಾಡಿದ್ದೇನೆಂದ್ರೆ ಅವತ್ತು ನಾವು ಆರೋಪಿಸ್ದಂಗೆ, ನಮ್ಮ ರಾಜ್ಯದ ಅಧ್ಯಕ್ಷರು ಆರೋಪಿಸ್ದಂಗೆ ಇದೊಂದು ಬ್ಲಾಕ್ ಮೇಲ್ ಮಾಡುವಂತ ಅಥವಾ ಶಕ್ತಿ ಪ್ರದರ್ಶನ ಮಾಡುವಂತ ಸಮಾವೇಶ ಮಾಡಕ್ ಹೊರಟಿದ್ರೆ ವಿನಃ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡುವಂತ ಸಮಾವೇಶ ಇದಾಗಿರಲಿಲ್ಲ ಅನ್ನುವಂಥದ್ದು. ಸುರ್ಜೇವಾಲಾಗೂ ಮೈಸೂರಿನ ಸಾಧನಾ ಸಮಾವೇಶಕ್ಕೂ ಸರ್ಕಾರದ ಸಾಧನಾ ಸಮಾವೇಶಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಹಂಗಾದ್ರೆ? ಸುರ್ಜೇವಾಲಾ ಅವರು ಯಾರು ಹಂಗಾದ್ರೆ? ಇವತ್ತು ಏನು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಅಥವಾ ಶಾಸಕರ ಅಸಮಾಧಾನವನ್ನು ನಿವಾರಣೆ ಮಾಡುವಂತ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಒಬ್ಬ ಹಿರಿಯ ರಾಜಕಾರಣಿ ಅಂತ ಅನ್ಕೊಳ್ಳೋಣ. ಅವರನ್ನು ಇಟ್ಕೊಂಡು ಕಾರ್ಯಕ್ರಮವನ್ನ ರೂಪಿಸ್ಬಿಟ್ಟು ಇಡೀ ಸಮಾವೇಶದಲ್ಲಿ ಮೋದಿಯವರನ್ನ ಟೀಕೆ ಮಾಡುವ ಒಂದಂಶದ ಕಾರ್ಯಕ್ರಮ ಆಗಿತ್ತೇ ವಿನಃ ಕೇಂದ್ರ ಸರ್ಕಾರದ ಯಾವ ನೆರವನ್ನು ಅಥವಾ ಯಾವ ಯೋಜನೆಯನ್ನು ಒಂದೇ ಒಂದು ಕ್ಷಣವೂ ಸ್ಮರಿಸುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಹಿರಿಯ ನಾಯಕರಾದಂಥ ಖರ್ಗೆ ಅವರು ಒಬ್ಬರೇ ಒಬ್ಬರು ನಾಯಕರುಗಳು ಮಾಡಲಿಲ್ಲ. ಹಂಗಾರೆ ಕೇಂದ್ರ ಸರ್ಕಾರ ಏನು ಕೊಟ್ಟೇ ಇಲ್ವಾ ನಮ್ಮ ಜಿಲ್ಲೆಗೆ? ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತನಾಡಕ್ಕೆ ರೆಡಿ ಇಲ್ಲ. ಒಂದೇ ಒಂದು ಅಂಶವನ್ನು ಈ ಬಾರಿಯ ಮೊನ್ನೆಯ ಸಮಾವೇಶದಲ್ಲಿ ಹೇಳಿಲ್ಲ. ನೋಡಿ, ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ನ್ಯಾಷನಲ್ ಏನ್ ನಮ್ದು ಹೈವೇ ಅಥಾರಿಟಿ 275ನ ರಾಷ್ಟ್ರೀಯ ಹೆದ್ದಾರಿ ಏನ್ ಬರ್ತಾ ಇದೆ, ಅದಕ್ಕೆ 2,502 ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. 2,502 ಕೋಟಿ.
ಬ್ಲಾಕ್ ಸ್ಪಾಟ್ ರೆಕ್ಟಿಫಿಕೇಶನ್ ಎಲ್ಲಿ ಹಳ್ಳ ಬಿದ್ದಿದೆ ಅದಕ್ಕೆ ಅಂತೇಳಿ ನಮ್ಮ ಸರ್ಕಾರ ಕೇಂದ್ರದಿಂದ 127 ಕೋಟಿ ಕೊಟ್ಟಿದಾರಲ್ಲ, ಸ್ಮರಣೆ ಮಾಡಬೇಕಾಗಿರ್ಲಿಲ್ವಾ? ಒಟ್ಟು ಬರೀ ರಾಷ್ಟ್ರೀಯ ಹೆದ್ದಾರಿಗೆನೆ 2629 ಕೋಟಿ ರೂಪಾಯಿಗಳನ್ನ ನಮ್ಮ ಜಿಲ್ಲೆ ಕೊಟ್ಟಿದಾರಲ್ಲ, ಹೇಳ್ಬೇಕಾಗಿತ್ತಲ್ವ ಹಂಗಾರೆ? ಆಯ್ತು, ಲಕ್ಷ್ಮಣ ತೀರ್ಥ ಹುಣಸೂರಲ್ಲಿ ಸೇತುವೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೈಸೂರಲ್ಲಿ 4 ಕಡೆ ರೈಲ್ವೆ ಕೆಳ ಸೇತುವೆ ಕೆಲಸಗಳು ನಡೀತಾ ಇದೆ. ಅವೆರಡಕ್ಕೂ 85 85 170 ಕೋಟಿ ಕೊಟ್ಟಿದಾರಲ್ಲ, ಅದನ್ನು ಸ್ಮರಣೆ ಮಾಡ್ಬೇಕಾಗಿರ್ಲಿಲ್ವ ಹಂಗಾರೆ ಮುಖ್ಯಮಂತ್ರಿಗಳು? ಹಂಗಾರೆ ಯಾವ ಯೋಜನೆನೂ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟೇ ಇಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಸಮಾವೇಶವನ್ನು ಎದುರಿಸ್ಬಿಟ್ರ, ಹಂಗಾರೆ ಮಾಡ್ಬಿಟ್ರ? ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂಗೆ 1293 ಕೋಟಿಗಳನ್ನು ಮೈಸೂರು ಜಿಲ್ಲೆಗೆ ಕೊಟ್ಟಿದ್ದಾರೆ. 1293 ಕೋಟಿ ಜಲ್ ಜೀವನ್ ಮಿಷನ್ ನಮ್ಮ ಜಿಲ್ಲೆಗೆ. ಅದೇ ರೀತಿ ಅಮೃತ್ ಯೋಜನೆ, ಎರಡನೇದು ಅಮೃತ್ ಯೋಜನೆ 2, ಇದರಲ್ಲಿ 467 ಕೋಟಿ ರೂಪಾಯಿಗಳನ್ನ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಕೊಟ್ಟಿರುವಂಥದ್ದು. ಅಂದ್ರೆ ಇದು ಯಾವುದನ್ನೂ ಸ್ಮರಣೆ ಮಾಡದೆ ಹಂಗಾರೆ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಏನೂ ಕೊಟ್ಟಿಲ್ವಾ? ಹಂಗಾರೆ ಇದೆಲ್ಲ ಯೋಜನೆಗಳಲ್ವಾ? ಹಂಗಾದ್ರೆ ಮೊನ್ನೆ HD Kumaraswamy ಅವರು ಮೈಸೂರಿಗೆ ಬಂದಂತ ಸಂದರ್ಭದಲ್ಲಿ ದಿಶಾ ಮೀಟಿಂಗ್ ಅನ್ನ ತೆಗೆದುಕೊಂಡಂತ ಸಂದರ್ಭದಲ್ಲಿ ಬರೀ ಮೈಸೂರು ಜಿಲ್ಲೆಯ ಅವಲೋಕನ ಮಾಡಿದಂತ ಸಂದರ್ಭದಲ್ಲಿ ಮುದ್ರಾದಂತ ಯೋಜನೆ, ಮುದ್ರಾದ 3 ಯೋಜನೆಗಳನ್ನ 2024ರ ಏಪ್ರಿಲ್ 1ರಿಂದ 2025ರ ಮಾರ್ಚ್ 31ರವರೆಗೆ ಒಂದು ವರ್ಷದಲ್ಲಿ ಮುದ್ರಾ ಯೋಜನೆ ಸಾಲ ಕೊಡುವಂತ, ಸ್ವಂತ ಕಾಲಿನಲ್ಲಿ ಉದ್ಯೋಗ ಮಾಡುವಂತ, ಉದ್ಯೋಗ ಸೃಷ್ಟಿ ಮಾಡುವಂತ ಆ ತರದ ಯೋಜನೆಗೆ 3,000 ಕೋಟಿ ಕೊಟ್ಟಿದ್ದಾರೆ ಮೈಸೂರಿಗೆ ಜಿಲ್ಲೆಗೆ ಮುದ್ರಾ ಯೋಜನೆಯಲ್ಲಿ. ಮುದ್ರಾ ಯೋಜನೆ ಒಂದರಲ್ಲೇ 3,000 ಕೋಟಿ ಬಂದಿದೆಯಲ್ಲ, ಆಯ್ತು, ಸಾಲನೇ ಪಡ್ಕೊಂಡಿದ್ದಾರೆ, ಜನಗಳಿಗೆ ಕೊಟ್ಟಿದ್ದೀವಿ. ವಿಶ್ವಕರ್ಮ ಯೋಜನೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ 6,000 ಜನಕ್ಕೆ ಟ್ರೈನಿಂಗ್ ಕೊಟ್ಟು 6,000 ಜನಕ್ಕೆ ಅದಕ್ಕೆ ಬೇಕಾದಂಥ ಒಂದು ವಾರದ ಹಣವನ್ನ ಅವರಿಗೆ ಪ್ರತಿನಿತ್ಯ 500 ರೂಪಾಯಿ ತರ ಕೊಟ್ಟು ಬ್ಯಾಂಕಲ್ಲಿ ಸಾಲ ಪ್ರೋಸೆಸ್ ಆಗಿರುವಂಥ 6,000 ಅರ್ಜಿ ಒಂದು ವರ್ಷದಲ್ಲಿ ವಿಶ್ವಕರ್ಮ ಯೋಜನೆ. ಇದು ಹಂಗಾದ್ರೆ ಮೈಸೂರು ಜಿಲ್ಲೆ ಜನಕ್ಕೆ ಕೊಟ್ಟಿಲ್ವಾ ಹಂಗಾರೆ ಕೇಂದ್ರ ಸರ್ಕಾರ?
ಬರೀ ಮುದ್ರಾದ 3 ಯೋಜನೆ ಕಿಶೋರ್ ತರುಣ್ ಅಂತ ಏನ್ ಮಾಡಿದ್ದಾರೆ, 50,000ದಿಂದ ಹಿಡಿದು 10 ಲಕ್ಷದ ಯೋಜನೆಯ ಆ ಕಾರ್ಯಕ್ರಮದಲ್ಲಿ ಒಂದು ಜಿಲ್ಲೆಗೆ 3,000 ಕೋಟಿ ಕೊಟ್ಟಿದ್ದಾರೆ ಅಂತ ಆದಮೇಲೆ ನಾನು ಅವತ್ತಿನ ಮೀಟಿಂಗಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ನಮ್ಮ 11 ವಿಧಾನಸಭಾ ಕ್ಷೇತ್ರದ್ದು ಎಷ್ಟು ಜನ ಬೆನಿಫಿಷಿಯರಿ ಇದ್ದಾರೆ ಅಂತ ಕೇಳಿದೆ. ನಮ್ಗೆ ಆಶ್ಚರ್ಯ ಆಗಿದ್ದೇನು ಅಂದ್ರೆ, ಮುದ್ರಾ ಯೋಜನೆಯಲ್ಲಿ ಒಟ್ಟು ಫಲಾನುಭವಿಗಳು ಮೈಸೂರು ಜಿಲ್ಲೆಯಲ್ಲಿ 5,38,920 ಜನ. 5,38,920 ಜನ 3,000 ಕೋಟಿಯ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ. 2021ರಿಂದ ಈ 25ರವರೆಗೆ 4 ವರ್ಷದ ಎಷ್ಟಪ್ಪ ಇದು ಅಂತ ಕೇಳಿದ್ರೆ, ಬರೀ ಮುದ್ರಾ ಯೋಜನೆಯಲ್ಲಿ ಮೈಸೂರು ಜಿಲ್ಲೆ ಕೊಟ್ಟಿರುವಂತ ಹಣ 10,000 ಕೋಟಿ. 10,000 ಕೋಟಿ ಬಂಧುಗಳೇ. ಅಂದ್ರೆ 3,000 ಸಾಲವನ್ನ ಕೊಟ್ಟಿರುವಂತ ಮುದ್ರಾ ಯೋಜನೆ ಬಗ್ಗೆ ಒಂದೇ ಒಂದು ಉಲ್ಲೇಖವನ್ನ ಮುಖ್ಯಮಂತ್ರಿಗಳು ಮಾಡೋದಿಲ್ಲ, ವೇದಿಕೆಯಲ್ಲಿದ್ದಂಥ ಕಾಂಗ್ರೆಸ್ಸಿನ ಯಾವುದೇ ಸಚಿವರು ಮಾಡಲ್ಲ. ಎಷ್ಟು ಹಣಕಾಸಿನ ನೆರವನ್ನ, ನಾನಿದ್ರಲ್ಲಿ ಏರ್ಪೋರ್ಟ್ ಮಾತಾಡ್ತಿಲ್ಲ, ರೈಲ್ವೆ ಹಳಿಗಳದ್ದು ಮಾತಾಡ್ತಿಲ್ಲ, ಅನೇಕ ಯೋಜನೆಗಳು ಏನು ಗ್ರಾಮ ಸಡಕ್ ಯೋಜನೆ ನಾನು ಮಾತಾಡ್ತಿಲ್ಲ. ಈ ತರದ ಯೋಜನೆಗಳ ಒಟ್ಟು ನಾವು ಕೇಂದ್ರ ಸರ್ಕಾರದ ಯೋಜನೆಯನ್ನ ತೆಗೆದುಕೊಂಡು ನಮ್ಮ ಜಿಲ್ಲೆನ ಅಭಿವೃದ್ಧಿ ಮಾಡಬೇಕಾದಂತ ಅಥವಾ ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿ ಆಗಿರುವಂತ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತ ಮುಖ್ಯಮಂತ್ರಿಗಳೇ ಈ ರೀತಿ ನಡ್ಕೊಂಡ್ಬಿಟ್ರೆ ನಮ್ಮ ಜಿಲ್ಲೆಗೆ ಏನೂ ಕೊಟ್ಟಿಲ್ಲ, ಬನ್ನಿ ಹೋಗಿ ಬಹಿರಂಗ ಚರ್ಚೆಗೆ ಬನ್ನಿ, ಬನ್ನಿ ಬಹಿರಂಗ ಚರ್ಚೆಗೆ. ಹಂಗಾದ್ರೆ ಮೊನ್ನೆ ನಿಮ್ಮ ಅಧಿಕಾರಿಗಳೇ ಮುದ್ರಾ ಮಾಡಿಕೊಟ್ಟಿರುವಂತ ಪುಸ್ತಕ ಇದೆಯಲ್ಲ, ದಿಶಾದ ಬುಕ್, ಒಂದು ನಿಮಿಷ, ದಿಶಾದ ಪುಸ್ತಕವನ್ನ ಮೊನ್ನೆ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ ನಮಗಿಲ್ಲಿ. ಹಂಗಾದ್ರೆ ಇದರಲ್ಲಿ ಬಂದಿರುವಂತ ಅಂಕಿಅಂಶಗಳು ಕೊಟ್ಟಿರೋದೆಲ್ಲ ಸುಳ್ಳ. ಹಂಗಾದ್ರೆ ಇದು ಅಧಿಕಾರಿಗಳೇ, ನಮ್ಮ ಸರ್ಕಾರದ ಜಿಲ್ಲಾಧಿಕಾರಿಗಳು ಸೇರಿದಂಗೆ ಜಿಲ್ಲಾ ಪಂಚಾಯತಿನ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸೇರಿದಂಗೆ ಇದನ್ನ ಮಾಡಿದ್ರಲ್ಲ. ಈ ಒಟ್ಟು ಈ ಪುಸ್ತಕ ನೀವು ನೋಡಿದ್ರೆ ಆಶ್ಚರ್ಯ ಆಗುತ್ತೆ ನಮ್ಗೆ. ನಮ್ಮ ಜಿಲ್ಲೆಗೆ ಹೆಚ್ಚು ಕಡಿಮೆ ರಾಜ್ಯ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರದ ಪಾಲನ್ನು ಸೇರಿಸಿ ನೋಡೋದಾದ್ರೆ ಈ ಪುಸ್ತಕದಲ್ಲಿ ಸುಮಾರು 20,000 ಕೋಟಿಯಷ್ಟು ದಿಶಾದು ಮೀಟಿಂಗಲ್ಲಿ ಈ ವರ್ಷದ ಏನು ದಿಶಾ ಮೀಟಿಂಗಲ್ಲಿ ಕೊಟ್ಟಿರುವಂಥ ಒದಗಿಸಿರುವಂಥ ಪುಸ್ತಕ ಇದು. ಅಂದ್ರೆ ಇದರಲ್ಲಿ ನೀವು ಕೋಟ್ ಮಾಡಬಾರ್ದಾಗಿತ್ತ ಹಂಗಂದ್ರೆ?
ಯಾವ ಯೋಜನೆ ಕೇಂದ್ರದ್ದು ಮತ್ತು ರಾಜ್ಯ ಸರ್ಕಾರ, ಒಂದು ಜಿಲ್ಲೆ ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಕೇಂದ್ರದ ನೆರವನ್ನು ಪಡ್ಕೊಂಡು ಮಾಡುವಂತಸ್ತನ್ನ ಬಿಟ್ಟು ಈ ರೀತಿಯಲ್ಲಿ ಬರೀ ದ್ವೇಷದ ರಾಜಕಾರಣವನ್ನ ಮಾಡಿಕೊಂಡು ಮೋದಿಯವರನ್ನ ಬೈಕೊಂಡು ಬಹಿರಂಗ ಚರ್ಚೆಗೆ ಬನ್ನಿ ಅನ್ನುವಂಥ ಆಹ್ವಾನವನ್ನು, ಬಹಿರಂಗ ಚರ್ಚೆ ಮಾಡೋಣ ಬನ್ನಿ, ನಮ್ದು ಎಷ್ಟಿದೆ ನಿಮ್ದು ಎಷ್ಟಿದೆ, ನಾವಿನ್ನೂ ಇವತ್ತು ಪ್ರಸಾದದ ಯೋಜನೆ ಚಾಮುಂಡೇಶ್ವರಿ ಬೆಟ್ಟದ ನಾವಿನ್ನೂ ಮಾತಾಡಿಲ್ಲ, 45 ಕೋಟಿ ಕೊಟ್ಟಿದ್ದಾರೆ. ಎಕ್ಸಿಬಿಷನ್ ಅಲ್ಲಿ ಗುದ್ಲಿ ಪೂಜೆ ಮಾಡಕ್ ಮೊದ್ಲೇನೆ ಕಾಮಗಾರಿನೇ ಪ್ರಾರಂಭ ಮಾಡಿದ್ದಾರೆ. ಮೊನ್ನೆ ಅದರ ಉದ್ಘಾಟನೆ ನೆಪದಲ್ಲಿ ಮಾಡಿದ್ದಾರೆ. ಅಲ್ಲಿ ಅಧ್ಯಕ್ಷರಾಗಿರೋರಿಗೆ ಗುದ್ಲಿ ಪೂಜೆ ಮಾಡುವುದ್ರಲ್ಲಿ ನಂಬಿಕೆ ಇದೆಯಲ್ಲೋ ನಂಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದ ಒಳಗೆ ಬರುತ್ತದು. ಇವತ್ತಿನವರೆಗೂ ಕಾಮಗಾರಿ ಮಾಡಿಕೊಂಡು ಅಲ್ಲಿ ಏನು ಅಗದಿದಾರಲ್ಲ ಎಲ್ಲನೂ, ಇವತ್ತಿನವರೆಗೂ ನಮ್ಮನ್ನೇನು ಕರೆದಿಲ್ಲ. ಅದಕ್ಕೆ ಅದು ಶಿಷ್ಟಾಚಾರದ ಉಲ್ಲಂಘನೆ ಅಲ್ವಾ? ಶಿವಮೊಗ್ಗದಲ್ಲಿ ನನ್ನನ್ನು ಸರಿ ಕರೀಲಿಲ್ಲ ಅಂತೇಳಿ ಎಲ್ಲ IAS ಆಫೀಸರ್ನ ಹಾರ ಸಮೇತ ಶಾಲು ಸಮೇತ ವಾಪಸ್ ಬನ್ನಿ ಅಂತ ಕರೆಸ್ಕೊಂಡ್ರಲ್ಲ, ಅದು ನ್ಯಾಯನ? ಹಂಗಾದ್ರೆ ನಮ್ಮ ರಾಜ್ಯದ ಒಬ್ಬ ಅತಿಥಿ ಬಂದ ಮೇಲೆ ಒಬ್ಬ ಯಾರಿಗ ಆ ಯೋಜನೆ ಕೊಟ್ಟಿದ್ದು? ಕರ್ನಾಟಕ ಸರ್ಕಾರಕ್ಕೆ ಅದರ ಕ್ರೆಡಿಟ್ ಅಥವಾ ಕರ್ನಾಟಕ ಸರ್ಕಾರಕ್ಕೆ ಉಪಯೋಗ ಆಗ್ಲಿಲ್ವ ಅದು? ಸಿಗಂದೂರು ಬ್ರಿಡ್ಜ್ ಮಾಡಿರೋದು, ಅಲ್ಲಿ ಜನಗಳಿಗೆ ನೆಮ್ಮದಿ ಬಂದಿಲ್ವಾ ಹಂಗಾರೆ? ಆಯ್ತಪ್ಪ, ಅವ ಹಂಗಾರೆ ಎಲ್ಲ IAS ಆಫೀಸರ್ನ ವಾಪಸ್ ಕರೆಸ್ಕೊಂಡ್ಬಿಟ್ರಾ? ಮೊನ್ನೆ ಕೂತ್ಕೊಂಡು ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ಭಾಷಣ ಮಾಡ್ಲಿಲ್ವಾ? ಅವ್ರಿಗೆ ಮುಜುಗರ ಆಗ್ಲಿಲ್ವಾ ಹಂಗಾರೆ? ಜಿಲ್ಲಾಧಿಕಾರಿನ ಕೂರಿಸ್ಕೊಂಡು ನೀವು ಮಾಡಿದ್ರಲ್ಲ, ನರೇಂದ್ರ ಮೋದಿ ಅವ್ರನ್ನ ಬೈದು ಜಿಲ್ಲಾಧಿಕಾರಿ ಎದುರುಗಡೆ ಬೈಬೋದು ಹಂಗಾದ್ರೆ? ಯಾವುದನ್ನ ಶಿಷ್ಟಾಚಾರ, ಯಾವ್ದು ನಾವು ಮುಖ್ಯಮಂತ್ರಿಗಳಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಶಿಷ್ಟಾಚಾರದ ಪಾಠ ಹೇಳ್ಕೊಡಕ್ಕಾಗತ್ತಾ? ಅವತ್ತು ಸಿಗಂದೂರಲ್ಲಿ ಒಬ್ಬ ಮಂತ್ರಿ ಬಂದು, ಅದು ಏನು ಎಂಥದ್ದು ಅದು ಬ್ರಿಡ್ಜ್ ಆಗಿರೋದು, ಅದು ಇದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ರಾಷ್ಟ್ರೀಯ ಹೆದ್ದಾರಿಗೆ ಸೇರಿಸಿ ಅಂತ ಮನವಿ ತಗೊಂಡು ರಾಷ್ಟ್ರೀಯ ಹೆದ್ದಾರಿಗೆ ಅದನ್ನು ಸೇರಿಸಿ 470 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಮಾಡಿದದ್ದು. ಅದಲ್ಲೇನು ಕರ್ನಾಟಕ ರಾಜ್ಯ ಸರ್ಕಾರದ ಶೇರ್ ಇದ್ದಂಗಿಲ್ಲ. ನೆನ್ನೆ ನಾನು ಸನ್ಮಾನ್ಯ ನಮ್ಮ ರಾಘವೇಂದ್ರ ಅವ್ರದ್ದು ಇಂಟರ್ವ್ಯೂ ನೋಡಿದಂಥ ಸಂದರ್ಭದಲ್ಲಿ ನಂಗೆ ಹಂಗೆ ಅನ್ನಿಸ್ತು, ರಾಜ್ಯ ಸರ್ಕಾರದ ಶೇರ್ ಏನಿಲ್ಲ ಅದರಲ್ಲಿ, ಅದ್ರ ನಿಮ್ ಶೇರು ಇಲ್ಲ, ಮಗ ತೋರ್ಸೋದು ಹೆಂಗೆ ಅಂತ ಹಂಗಾರೆ ಹೋಗ್ಲಿಲ್ವಾ ನೀವು ಸಿಗಂದೂರ್ಗೆ? ಅಂದ್ರೆ ಯಾವುದನ್ನ ಶಿಷ್ಟಾಚಾರ, ಯಾವುದು ಶಿಷ್ಟಾಚಾರ ಅಲ್ಲ ಹಂಗಾದ್ರೆ?
ಯಾವುದು ಶಿಷ್ಟಾಚಾರದ ಒಳಗೆ ಬರುತ್ತೆ? ಹಂಗಾರೆ ಎಕ್ಸಿಬಿಷನ್ ಒಳಗೆ ಕಾಮಗಾರಿ ಪ್ರಾರಂಭ ಮಾಡಿದ್ದು ಶಿಷ್ಟಾಚಾರ ನನಗನ್ವಯ ಆಗಲ್ವಾ? ಹಂಗಾರೆ ನಾನೊಬ್ಬ ಶಾಸಕ ಅಲ್ವಾ, ಕೃಷ್ಣರಾಜ ಕ್ಷೇತ್ರದ ಮತದಾರರಿಗೆ ಅವಮಾನ ಮಾಡ್ದಂಗಲ್ವಾ ಹಂಗಾರೆ? ಈ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶ ಮಾಡ್ತೀನಿ ಅಂತ ಬಂದು ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳು ಹೊರಗಡೆ ಬರುವಂಗೆ ಮಾಡ್ಕೊಂಡ್ರಲ್ಲ, ಇದೇ ಸಾಧನೆ ಹಂಗಾರೆ? DK Shivakumar ಅವರು ಮಧ್ಯೆ ಎದ್ದೋದ್ರೆ ಅಲ್ರಿ, ಮೈಸೂರಿನ ಸಾಂಸ್ಕೃತಿಕ ನಗರಿ ಅಂತ ಕರೀತೀವಿ ನಾವು. ಸಾಂಸ್ಕೃತಿಕ ನಗರಿಯಲ್ಲಿ ನಿಂತ್ಕೊಂಡು ಅವನು ಎದ್ದು ಹೋಗಿದ್ದಾನೆ ಇಲ್ಲಿಲ್ಲ, ಅವ್ರಿಗೇನು ಸ್ವಾಗತ ಮಾಡೋದು ಅಂತ ಹೇಳ್ತಿರಲ್ಲ. ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಹೆಸರು ಇನ್ವಿಟೇಷನ್ಲಿ ಬಂದ್ಮೇಲೆ ಎಲ್ಲ ಕಾರ್ಯಕ್ರಮದಲ್ಲೂ ನಿರೂಪಣೆ ಮಾಡೋರು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಾಗಿತ್ತು ಅಂತ ಸರ್ಕಾರದ ಎಲ್ಲ ಕಾರ್ಯಕ್ರಮದಲ್ಲಿ ನಾವು ಅನೌನ್ಸ್ ಮಾಡಲ್ಲ ನಿಮ್ಮ ಹೆಸರನ್ನ, ನೀವು ಬರದೇ ಇದ್ರುವೆ. ಹಂಗಾರೆ ಇನ್ಮೇಲೆ ಅಧಿಕಾರಿಗಳಿಗೆ ಹೇಳ್ಬಿಡ್ತಾರೆ, ಯಾವ ವೇದಿಕೆಯಲ್ಲಿ ಇರೋರು ಮಾತ್ರ ಕರೀರಿ, ಇನ್ಯಾರಿಗೂ ಸ್ವಾಗತ ಮಾಡಬೇಡಿ, ಅದು ನಮ್ಮ ಸಂಸ್ಕೃತಿನ. ಹಂಗಾದ್ರೆ DK Shivakumar ಅವರು ಭಾಷಣ ಮಾಡಿ ನಿಮಗೆ ಹೇಳ್ಬಿಟ್ಟು ಡೆಲ್ಲಿಗೆ ಹೋಗ್ತೀನಿ ಅಂತ ಹೋದ್ಮೇಲೆ ಅವ್ರ ಹೆಸರನ್ನ ಹೇಳುವಷ್ಟು ಸೌಜನ್ಯನೂ ಇಲ್ಲ. ಹಿಂದ್ಗಡೆ ಕರೆದ್ರೆ ಯಾರೋ ಮಾತಾಡಿದ್ರೆ ಅವ್ರನ್ನ ಏನು ಬೈಯುವಂತ ಕೆಲಸವನ್ನು ಮಾಡಿದ ಮುಖ್ಯಮಂತ್ರಿಗಳು ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯವನ್ನ ಹೊರಗಡೆ ತೋರಿಸ್ದಂಗೆ ಆಗ್ಲಿಲ್ವಾ? ನಾವು ಅದನ್ನೇ ಹೇಳ್ತಾ ಇದ್ದಿದ್ದು. ನಿಮ್ಮ ಹುಳುಕನ್ನ ಮುಚ್ಕೊಳ್ಳೋಕೆ ನೀವು ಮೈಸೂರಲ್ಲಿ ಸಾಧನಾ ಸಮಾವೇಶದ ಹೆಸರಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದ್ದೀರಾ. ತೆರಿಗೆ ಹಣ ಸರ್ಕಾರದ್ದಲ್ಲ ಇದು, ತೆರಿಗೆದಾರರ ಹಣದಿಂದ ನೀವು ಸಮಾವೇಶವನ್ನ ಮಾಡಕ್ ಹೊರಟಿದ್ದೀರಾ ಅನ್ನುವಂಥ ಆರೋಪವನ್ನೇ ನಾವು ಅವತ್ತಿಂದನೂ ಮಾಡ್ತಿರೋದು. ಅಂದ್ರೆ ಇಷ್ಟೆಲ್ಲ ಸಾಧನೆಗಳು, ಇಷ್ಟೆಲ್ಲ ಏನು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಗೆ ಕೊಟ್ಟಿರುವ ಅನುದಾನದ ವಿಷಯವನ್ನ ಸ್ಮರಣೆಯನ್ನೂ ಮಾಡಿದೆ. ಎಲ್ಲ ನಾನೇ ಮಾಡಿದ್ದು, ಎಲ್ಲ ನಾವೇ ಮಾಡಿರೋದು. 2024 ಯೋಜನೆಗೆ 2500 ಕೋಟಿ ಕೊಟ್ಟಿದ್ದೀನಿ ಅಂತ ಏನು ಮೊನ್ನೆ ನಡೆದಂಥ ಸಮಾವೇಶದಲ್ಲಿ ಮಾಡಿದೀವಲ್ಲ ನಾವು, ಒಂದೊಂದೇ ಯೋಜನೆಗೆ ಅಷ್ಟಷ್ಟು ಕೊಟ್ಟಿದ್ದಾರಲ್ಲ, ಅದನ್ನು ಹೇಳ್ಬೇಕಾಗಿತ್ತಲ್ಲ. ಈ ರೀತಿಯಲ್ಲಿ ಕಾಂಗ್ರೆಸ್ಸಿನ ಸಾಧನಾ ಸಮಾವೇಶದ ನೆಪದಲ್ಲಿ ಅವರ ಒಂದು ಶಕ್ತಿ ಪ್ರದರ್ಶನ ರ್ಯಾಂಪ್ ಮೇಲೆ ನಡೆಯೋದಂತೆ. ಇದು ಹೊಸದು. ಈ ಸಲ 200 ಅಡಿ ರ್ಯಾಂಪ್ ಅಂತ, ರ್ಯಾಂಪ್ ಮೇಲೆ ಕ್ಯಾಟ್ ವಾಕ್ ಮಾಡೋದಂತೆ. ಈ ರೀತಿಯಲ್ಲಿ ಇವತ್ತು ಸರ್ಕಾರ ಮೈಸೂರಂತ ಜಿಲ್ಲೆಯನ್ನ, ಮೈಸೂರಿನ ಜನಗಳನ್ನ ಎಲ್ಲಿದ್ರು ಹಂಗಾರೆ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲೋಗಿದ್ರು ಮೊನ್ನೆ? ಈ ರೀತಿಯಲ್ಲಿ ಒಬ್ರಿಗೊಬ್ರು ಏನು ವಿಶ್ವಾಸದ ಕೊರತೆಯನ್ನ ಕಾಣಿಸುವಂತ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟಲ್ಲಿ ಪಕ್ಕಪಕ್ಕ ಕೂತ್ಕೊಳ್ಳುವಂಥದ್ದನ್ನ ಇಲ್ಲಿ ಸಾರ್ವಜನಿಕವಾಗಿ ಹೀಯಾಳಿಸಿ ಟೀಕಿಸಿದ್ದನ್ನ ಬಿಟ್ಟರೆ ಕಾಂಗ್ರೆಸ್ಸಿನ ಸಾಧನೆ ಸಮಾವೇಶ ಒಂದು ಸಾಧನೆ ಸಮಾವೇಶ ತರ ಕಾಂಗ್ರೆಸ್ಸಿನ ಏನು ಜನಗಳನ್ನ ಸೇರಿಸುವಂಥದ್ದು ಮಾಡಿದ್ರೆ ನನಗನ್ಸುತ್ತೆ ನವೆಂಬರಲ್ಲಿ ಅಧಿಕಾರ ಹಸ್ತಾಂತರ ಆಗುವಂಥ ಈ ಸಂದರ್ಭದಲ್ಲಿ ಚುನಾವಣೆಗೆ ಹೋಗ್ತಾ ಇದ್ದೀರೇನೋ, ಅದಕ್ಕೆ ನೀವು ಮೋದಿ ಅವರನ್ನ ಬೈತಾ ಇದ್ದೀರೇನೋ, ಅದರ ಸಮಾವೇಶವೇನೋ ಅಂತ ನನಗನ್ನಿಸ್ತಾ ಇತ್ತು. ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡ್ತೀವೋ ಆ ರೀತಿಯಲ್ಲಿ ಚುನಾವಣೆಗೆ ಸಜ್ಜಾಗಿರುವಂತೆ ಅನ್ನಿಸ್ತಾ ಇದ್ದಂಥ ಸಮಾವೇಶದಲ್ಲಿ ಒಂದೇ ಒಂದು ಶಿಷ್ಟಾಚಾರದ ಪಾಲನೆ ಆಗಿಲ್ಲ. ಆ ಶಿಷ್ಟಾಚಾರದಲ್ಲಿ ನಮ್ಮ ಕೇಂದ್ರದ ಸಚಿವರನ್ನ ಆದಿಯಾಗಿ ಯಾರನ್ನೂ ನೀವು ಸ್ಮರಣೆ ಮಾಡುವಂತ, ಯಾರನ್ನೂ ಅದನ್ನು ಗೌರವಿಸುವಂತ ಕರೆದು ವೇದಿಕೆಯಲ್ಲಿ ಕರೆದು ಮಾಡಿದ್ದಿದ್ರೆ ಅದಕ್ಕೊಂದು ಅರ್ಥ ಬರ್ತಾ ಇತ್ತು. ಸಾಧನೆ ಸಮಾವೇಶದಲ್ಲಿ ನಮ್ಮ ಮಂತ್ರಿಗಳಿಗೆ, ನಮ್ಮ ಉಪ ಮುಖ್ಯಮಂತ್ರಿಗಳಿಗೆ ನಾವೇ ಗಿಫ್ಟ್ ಕೊಟ್ಕೊಳ್ಳೋದು, ನಾವೇ ಮೊಮೆಂಟೋಗಳನ್ನ ಕೊಟ್ಕೊಳ್ಳೋದು, ಸರ್ಕಾರನೇ ನಡೆಸ್ತಾ ಇರೋದು ಇದು ಕಾರ್ಯಕ್ರಮ. ಅದಕ್ಕೆ ಉಪಮುಖ್ಯಮಂತ್ರಿ ಗಿಫ್ಟು, ಮುಖ್ಯಮಂತ್ರಿಗಳಿಗೆ ಗಿಫ್ಟ್ ಕೊಡುವಂಥದ್ದು, ತೆಗೆದುಕೊಳ್ಳುವಂಥದ್ದು, ಈ ರೀತಿಯಲ್ಲಿ ಸರ್ಕಾರ ತೆರಿಗೆದಾರರ ಹಣವನ್ನ ಪೋಲು ಮಾಡಿದೆ ಅಂತ ಹೇಳ್ತಾ ಬರುವಂತ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಅರ್ಧ ದಿವಸ ಚರ್ಚೆ ಆದರೂ ಮಾಡಬೇಕು. ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಅದರ ಬಗ್ಗೆ ಮುಂದುವರಿತಾರೆ. ಸಾಧನೆ ಸಮಾವೇಶ ಖರ್ಚಾಗಿದ್ದೆಷ್ಟೋ, ಯಾವ್ಯಾವುದಕ್ಕೆ ಎಷ್ಟು ಕೊಟ್ಟಿದ್ದೀರಿ, ಎಲ್ಲಿಂದ ಇದಕ್ಕೆ ಹಣ ತಂದ್ರಿ, ಏನ್ ಮಾಡಿದ್ರೆ, ಒಟ್ಟಾರೆ ಸಾಧನೆ ಸಮಾವೇಶದ ಈ ನೆಪದಲ್ಲಿ ಕಾಂಗ್ರೆಸ್ ಸಮಾವೇಶವನ್ನ ಮಾಡಿತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಹೊಗಳ್ಬಿಟ್ಟು ಹೋದ್ರು. ಅವರೆಲ್ಲ ಹೊಗಳಿದ್ ನೋಡಿದ್ರೆ ಹೆಂಗ ಅನ್ನಿಸ್ತಾ ಇತ್ತು ಅಂದ್ರೆ, ಮುಂದಕ್ಕೆ ಖರ್ಗೆ ಅವರು ಕರ್ನಾಟಕದ ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೇನೋ, ನವೆಂಬರಲ್ಲಿ ಅವ್ರಿಗೂ ಎಲ್ಲೋ ಒಂದ್ ಕಡೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದಷ್ಟು ತಿಂಗಳುಗಳ ಕಾಲನೋ ವರ್ಷಗಳ ಕಾಲನೋ ಆಡಳಿತ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತೇನೋ ಅನ್ನೋಷ್ಟರ ಮಟ್ಟಿಗೆ ಅವತ್ತು ಖರ್ಗೆ ಅವರು ಇಡೀ ಮುಖ್ಯಮಂತ್ರಿಗಳನ್ನ ಮೈಸೂರು ಜಿಲ್ಲೆಯಲ್ಲಿ ಹೊಗಳ್ಬಿಟ್ಟು ಹೋಗಿದ್ದನ್ನ ಈ ಸಂದರ್ಭದಲ್ಲಿ ನಾನು ಖಂಡಿಸೋದಿಕ್ಕೆ ಬಯಸ್ತೀನಿ. ಹಾಗಾಗಿ ಈ ತರದ ಸಾಧನೆ ಸಮಾವೇಶದ ದುಂದು ವೆಚ್ಚಗಳಿಗೆ ಕಡಿವಾಣ ಹಾಕ್ಬೋದಾಗಿತ್ತು, ಹಾಕಬೇಕು ಮುಂದಕ್ಕಾದ್ರೂ ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಒಟ್ಟು 20,000 ಕೋಟಿ ಬಂದಿದೆ ಸರ್.
20,000 ಕೋಟಿಯಷ್ಟು ಇದರಲ್ಲಿ ಅನುದಾನದ ಬೇರೆ ಬೇರೆ ಇಲಾಖೆಯ ಬೇರೆ ಬೇರೆ ಕಾರ್ಯಕ್ರಮದ ದೃಷ್ಟಿಯಿಂದ ಹೆಚ್ಚು ಕಡಿಮೆ 20,000 ಕೋಟಿಯಷ್ಟು ಕಾರ್ಯಕ್ರಮಗಳು ಪ್ರಕಟ ಆಗಿದೆ
ಮೈಸೂರು ಡಿಸ್ಟಿಕ್ಕಿಗೆ.
ಮೈಸೂರು ಡಿಸ್ಟಿಕ್ಕಿಗೆ, ಮೈಸೂರು ಜಿಲ್ಲೆಗೆ.
ಈಗ ಮೊನ್ನೆ ಅವರು 2668 ಕೋಟಿ ಏನೋ ಹೇಳಿದ್ರು, ಅದರಲ್ಲಿ ಏನಾದ್ರು ಪಾಲಿದೆ ಸರ್?
ಅದರಲ್ಲಿ ಅವ್ರು ಅನೌನ್ಸ್ ಮಾಡಿದ್ರಲ್ಲಿ ಇನ್ ಡೀಟೇಲ್ ಸಿಕ್ಕಿಲ್ಲ, ಅದರಲ್ಲಿ ಬರೀ ಎಕ್ಸಿಬಿಷನ್ ಒಂದು ತೋರಿಸಿದ್ದಾರೆ. ಇನ್ನು ಮಿಕ್ಕಿದ ಡೀಟೇಲ್ಸ್ ಕೇಳಿದ್ದೀನಿ, ಯಾವ್ಯಾವುದರಲ್ಲಿ ಯೋಜನೆಯಲ್ಲಿ ಕೇಂದ್ರದ ಎಷ್ಟು, ರಾಜ್ಯ ಸರ್ಕಾರದ ಎಷ್ಟು, ಯಾವ್ಯಾವ ರೋಡಲ್ಲಿ ಎಷ್ಟು, ವೈಟ್ ಟ್ಯಾಪಿಂಗಲ್ಲಿ ನಾವೇನಾದ್ರು ಕೊಟ್ಟಿದ್ದೀವ ಅನ್ನೋದು ಡೀಟೇಲ್ಸನ್ನ ಜಿಲ್ಲಾಧಿಕಾರಿ ಅವ್ರನ್ನ ಕೇಳಿದ್ದೀನಿ. ಅದನ್ನ ನೋಡ್ಬಿಟ್ಟ ಮೇಲೆ ಕಾಮೆಂಟ್ ಮಾಡ್ತೀನಿ.
ಸರ್, ಈಗ ಇದ್ದಕ್ಕಿದ್ದಂಗೆ ಬಿಜೆಪಿ ನಾಯಕರುಗಳಿಗೆ DK Shivakumar ಮೇಲೆ ಪ್ರೀತಿ ಸ್ವಲ್ಪ ಜಾಸ್ತಿ ಆದಂಗೆ ಕಾಣಿಸ್ತಾ ಇದೆ ಅಲ್ವಾ?
ಅಲ್ಲಿಗೆ ತಾವು
ಪಾಪ DK Shivakumar ಅನ್ನೋ ಮಾತುಗಳನ್ನ ಆಡ್ತಾ ಇದ್ರಿ.
ಅಲ್ಲ, ಪಾಪ ತಾನೇ ಅದು. ವೇದಿಕೆ ಮೇಲಿದ್ದು ಅವರು ಸರ್ಕಾರನ ಹೊಗಳಿ, ಕೇಂದ್ರ ನಮ್ಮ ಕರ್ನಾಟಕ ಸರ್ಕಾರದ ಸಾಧನೆಯನ್ನ ಹೊಗಳ್ಬಿಟ್ಟು ಭಾಷಣ ಮಾಡ್ಬಿಟ್ಟು ಎದ್ದೋದ್ಮೇಲೆ ಅವ್ರಿಗೆ ಮುಖ್ಯಮಂತ್ರಿಗಳು ಸ್ವಾಗತನೂ ಮಾಡಲ್ಲ ಅಂದ್ರೆ ಅದು ಪಾಪ ಅಲ್ವಾ? ನಾನು ಅದನ್ನೇ ಹೇಳಿದೆ, ಸಾಂಸ್ಕೃತಿಕ ನಗರಿ ಒಳಗೆ ನಾವು ಅಸಂಸ್ಕೃತಿನ ಬಿಂಬಿಸ್ದಂಗೆ ಆಗೋಯ್ತಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ, ಹೇಳಕ್ಕೇನಾಗಿತ್ತು? DK ಶಿವಕುಮಾರ್ನ ಆ ಅರ್ಥದಲ್ಲಿ ಪಾಪ ಅಂತ ಹೇಳಿರೋದು. ಅವ್ರು ಹೇಳ್ಬಿಟ್ಟು ಹೋದ್ರು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಗೌರವಿಸ್ಲಿಲ್ಲ ಅಂತ.
ಅಲ್ಲಿಗೆ ಬಹಿರಂಗ ಸವಾಲ್, ಚರ್ಚೆಯ ಸವಾಲು ಅಂತ ಒಪ್ಕೋತಾ ಇದ್ರ
ಖಂಡಿತ ಮಾಡ್ಬೋದು. ಎಷ್ಟು ಯೋಜನೆಗಳು ನಾನು ಹೇಳ್ತಿರೋದನ್ನ ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ದೆ, ನಾನು ಮಾಡಿದ್ದಲ್ಲ, ಅಧಿಕಾರಿಗಳು ಮಾಡಿರುವಂತ ಪುಸ್ತಕ ಇದು. ದಿಶಾ ಮೀಟಿಂಗ್ ಅಲ್ಲಿ HD Kumaraswamy ಎದುರುಗಡೆ ಒಪ್ಕೊಂಡಿರುವಂತದ್ದು. ಈ ಪುಸ್ತಕದಲ್ಲಿ ಕೆಲವು 98% ಪ್ರಗತಿ ತೋರಿಸಿದ್ದಾರೆ, ಕೆಲವು ಈ ವರ್ಷ ಪ್ರಾರಂಭ ಆಗಿ 3.5-4% ಪ್ರಗತಿಯ ಇದು ಇದರಲ್ಲಿ ಚಿತ್ರಣನೂ ಇದೆ. ಈ ವರ್ಷ ಪ್ರಾರಂಭ ಆಗಿದ್ದ ಚಿತ್ರಣ ಇದರಲ್ಲಿ ಇದೆಯಲ್ಲ. 2021ರಿಂದ 25 10,000 ಕೋಟಿ ಕೊಟ್ಟಿದ್ದಾರಲ್ಲ. ಒಂದ್ ನಿಮಿಷ ಸರ್, ಒಂದು ನಿಮಿಷ. ಇದರಲ್ಲಿ ಒಂದು ಮುದ್ರಾ ಯೋಜನೆದು, ಬರೀ ಒಂದು ಮುದ್ರಾ ಯೋಜನೆದು ಹೇಳ್ತೀನಿ ಸರ್. 21ನೇ ಇಸ್ವಿಲಿ 2,71,932 ಜನ 1,605 ಕೋಟಿ ರೂಪಾಯಿ ಮುದ್ರಾ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. 22ರಲ್ಲೇ 2,319 ಕೋಟಿ ಕೊಟ್ಟಿದ್ದಾರೆ 3,79,000 ಜನಕ್ಕೆ. 23-24ರಲ್ಲಿ 3,07,141 ಜನಕ್ಕೆ 2,275 ಕೋಟಿ ಸಾಲವನ್ನು ಕೊಟ್ಟಿದ್ದಾರೆ. ಕಳೆದ 24-25ರಲ್ಲಿ 5,38,920 ಜನ 3,029 ಕೋಟಿ 17 ಲಕ್ಷ. ಇದು ಮುದ್ರಾ ಯೋಜನೆಯಲ್ಲಿ ಪ್ರಿಂಟ್ ಮಾಡಿಕೊಟ್ಟಿರೋದಲ್ಲ ಇದು.
ಅಂದ್ರೆ ಒಂದು ಜಿಲ್ಲೆಯಲ್ಲಿ ನನ್ನ ಅಂದಾಜು ಸುಮಾರು 12-13 ಲಕ್ಷ ಜನ ಸ್ಟಾರ್ಟಪ್ಪಲ್ಲೋ ಸ್ಟ್ಯಾಂಡಪ್ ಇಂಡಿಯಾದಲ್ಲೋ 12 ಲಕ್ಷ ಜನ 11 ಜಿಲ್ಲೆ 11 ವಿಧಾನಸಭಾ ಕ್ಷೇತ್ರಕ್ಕೆ, ಅಲ್ಲಿ ಆವರೇಜ್ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೊಂದು ಲಕ್ಷ ಜನ ಮುದ್ರಾ ಯೋಜನೆ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೋಬಹುದು ನಾವು. ಒಂದೊಂದು ಲಕ್ಷ ಜನ ಕೊಟ್ಟಿದಾರಲ್ಲ, ನಾವು 500 ಕೋಟಿ ಜನ ಬಸ್ಸಲ್ಲಿ ಓಡಾಡಿದ್ರು ಅಂತ ಟಿಕೆಟ್ ಹರಿದ್ರಲ್ಲ, ಇನ್ನು ನಮ್ಮ ಜಿಲ್ಲೆಯಲ್ಲೇ ಇಷ್ಟೊಂದು ಜನ ಇದ್ದಾರಲ್ಲ. ಆ ಹಿನ್ನೆಲೆಯಲ್ಲಿ ಒಂದು ಜಿಲ್ಲೆಗೆ ಒಂದು ಸರ್ಕಾರ ಇಷ್ಟು ಕೊಟ್ಟ ಮೇಲೆ ಅದನ್ನು ಹೇಳಲಿಲ್ಲ ಅನ್ನೋದು ನಮಗೆ ಅನ್ಯಾಯ ಮಾಡೋದು ಒಂದು ಭಾಗ ಬಿಡಿ. ಕೃಷ್ಣರಾಜ ಕ್ಷೇತ್ರಕ್ಕೆ ಅವತ್ತೇ ಹೇಳ್ಬಿಟ್ಟಿದ್ದೀನಿ, ಅದೊಂದು ಭಾಗ. ಕೊಟ್ಟಿರೋದನ್ನ ಹೇಳ್ಬೇಕಲ್ಲ. ಸಾಲ ತಗೊಂಡಿರೋರು ಈಗ ಅದಕ್ಕೇನೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ಫಲಾನುಭವಿಗಳ ಪಟ್ಟಿ ಕೊಡಿ. ಇದ್ರಲ್ಲಿ ಕೆಲವು ಯೋಜನೆಗಳಿಗೆ ಸಾಲ ತಗೊಂಡಿರೋರ್ನ ಮುದ್ರಾ ಯೋಜನೆ ಕನ್ವರ್ಟ್ ಮಾಡಿರ್ಬೋದು. ಆದರೆ ಒಟ್ಟಾರೆ ನಮ್ಮ ಜಿಲ್ಲೆಗೆ ಇಷ್ಟು ಜನಕ್ಕೆ ಲಾಭ ಆಗಿದೆಯಲ್ಲ. ನಾವು ಇವ್ರನ್ನ ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಬಸ್ಸಲ್ಲಿ ಓಡಾಡಿದ್ರು, ಬಸ್ಸಲ್ಲಿ ಇಷ್ಟು ಜನ ಕೊಟ್ಟಿದ್ದೀವಿ ಅಂತ ಉತ್ತರವನ್ನ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಬುಕ್ಕಲ್ಲಿ ಇರೋದನ್ನ ಹೇಳಿ.
ಮಾತಾಡ್ತೀರ?
Thank you sir.
Sir, ED supreme court ನಲ್ಲಿ ಇಡಿ ವಿರುದ್ಧ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ನಿ ಮತ್ತೆ ಬೈರತಿ ಸುರೇಶ್ ವಿಚಾರಣೆಗೆ ಏನು ಮನವಿ ಮಾಡಿತ್ತು, ಅದನ್ನ ತಿರಸ್ಕಾರ ಮಾಡಿದೆ.
Sir
ಅದ್ರ ಬಗ್ಗೆ ನೀವು ರಿಯಾಕ್ಟ್ ಮಾಡಿ.
ನನಗೇನು ಅದ್ರದ್ದು ಮಾಹಿತಿನೂ ಇಲ್ಲ ಸರ್. ನಾನು ತಿಳ್ಕೊಂಡು ರಿಯಾಕ್ಟ್ ಮಾಡ್ತೀನಿ. ಯಾವ ಆ್ಯಂಗಲಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ಏನು ಅಂತ ನೋಡ್ಬಿಟ್ಟು ನಾನು ಮಧ್ಯಾಹ್ನದೊಳಗೆ ಹೇಳ್ತೀನಿ.
ಈ ರಾಜಕೀಯದಲ್ಲಿ ಇಡಿ ಬಳಕೆ ಏಕೆ ಅಂತಾನೂ ಕೂಡ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ.
ನನಗೊಂದು ಗೊತ್ತಾಗಲಿಲ್ಲ, ಅದನ್ನ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ. ನಾನೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. Thank you sir.
ಧನ್ಯವಾದಗಳು.
ಮಾತಾಡ್ತೀರ ಮೋಹನ್?
ಧನ್ಯವಾದಗಳು.
ಧನ್ಯವಾದಗಳು ಮಾಧ್ಯಮ ಮಿತ್ರರಿಗೆ. ಲಘು ಉಪಹಾರ ಇದೆ.
ಸರಿ.
ಹಾಂ.